ದರ್ಶನ್ಗೆ ಧ್ಯಾನ ಹೇಳ್ಕೊಟ್ಟೆ, ಅವರನ್ನ ನೋಡಿ ಬೇಸರವಾಯ್ತು, ತಬ್ಬಿದ್ರು, ಕೈ ಕುಲುಕಿದ್ರು. ಮಾಜಿ ಕೈದಿ ಜೊತೆ ಮುಂದೇನಾಯ್ತು? ನನಗೆ ನೀನು ಸೆಲೆಬ್ರಿಟಿ, ನಿನಗೆ ನಾನು, ಜೈಲ್ನಲ್ಲಿ ದಾಸನ ಕಣ್ಣೀರ ಧಾರೆ. ಕುಗ್ಗಿದ್ದಾರೆ, ತುಂಬಾ ಡಲ್ ಆಗಿದ್ದಾರೆ, ಅವರಲ್ಲಿ ನರಕ ಅನುಭವಿಸುತ್ತಿದ್ದಾರೆ. ಇದು ಕರ್ನಾಟಕದ number one film show Cine Adda special, ಕಂಡದ್ದು ಕಂಡ ಹಾಗೆ. ರೇಣುಕಾಸ್ವಾಮಿ ಎಂಬ ಅಭಿಮಾನಿಯೊಬ್ಬನ ಹತ್ಯೆ ಕೇಸ್ನಲ್ಲಿ ಜೈಲು ಸೇರಿರೋ ದರ್ಶನ್ರನ್ನ ಅದೇ ಜೈಲ್ನಲ್ಲಿದ್ದ ದರ್ಶನ್ ಅಭಿಮಾನಿಯೊಬ್ಬ ಭೇಟಿ ಮಾಡಿದ್ದಾನೆ. ಮರ್ಡರ್ ಕೇಸ್ನಲ್ಲಿ ಇಪ್ಪತ್ತೆರಡು ವರ್ಷಗಳ ಕಾಲ ಶಿಕ್ಷೆ ಅನುಭವಿಸಿರೋ ಈ ಅಭಿಮಾನಿ ಜೊತೆ ದರ್ಶನ್ ಹದಿನೈದು ನಿಮಿಷ ಸಮಯ ಕಳೆದಿದ್ದಾರಂತೆ. ತಾನು ಮೆಚ್ಚಿಕೊಂಡ ನಟನೊಬ್ಬ ಹೀಗೆ ಜೈಲಿನಲ್ಲಿ ನರಕ ಅನುಭವಿಸ್ತಾ ಇದ್ದಾರೆ ಅಂತ ಅಭಿಮಾನಿ ಕಣ್ಣೀರಿಟ್ಟಿದ್ದಾನೆ. ದರ್ಶನ್ ಮತ್ತು ಅಭಿಮಾನಿ ಭೇಟಿಗೆ ಅವಕಾಶ ಸಿಕ್ಕಿದ್ ಹೇಗೆ? ಆ ವೇಳೆ ಏನೆಲ್ಲ ಆಯ್ತು? ಅಭಿಮಾನಿಯ ತಪ್ಕೊಂಡು ದರ್ಶನ್ ಹೇಳಿದ್ದೇನು? ಇಬ್ಬರ ಕಣ್ಣಲ್ಲೂ ನೀರು ತಂದ ಆ ಕ್ಷಣ ಯಾವುದು? ಜೈಲಿನಲ್ಲಿ ದರ್ಶನ್ ನರಕ ಅನುಭವಿಸ್ತಾ ಇದ್ದಾರೆ ಅಂತ ಅಭಿಮಾನಿ ಹೇಳಿದ್ದು ಯಾಕೆ? ಈವರೆಗೂ ಎಲ್ಲಿಯೂ ಕೇಳಿರದ ನೋಡಿರದ ದರ್ಶನ್ ಜೈಲು ಜೀವನದ ಸೂಪರ್ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ನಿಮ್ಮ ಮುಂದೆ.
ಅಣ್ಣ ಧ್ಯಾನ ಮಾಡೋಣ ಅಂದಾಗ ಅವರು ನನ್ನ ಧ್ಯಾನನ ಒಪ್ಕೊಂಡು ಒಂದು ಹತ್ತು ನಿಮಿಷ ಧ್ಯಾನ ಮಾಡ್ತಾರೆ. ಏ ಚೆನ್ನಾಗಿದೆ ಕಣೋ, ಇದು ಕಂಟಿನ್ಯೂ ಮಾಡ್ಬೋದು, ಚೆನ್ನಾಗಿದೆ ಅಂತ ಹೇಳ್ತಾರೆ ಅವರು. ಖಂಡಿತ ಮಾಡಿ ಅಣ್ಣ, ನೀವು ಡೈಲಿ ಮಾಡಿ, ಆದರೆ ಈ ಜಾಗದಲ್ಲಿ ನಿಮಗೆ ಧ್ಯಾನ ತುಂಬ ಅಗತ್ಯ, ದಯವಿಟ್ಟು ಧ್ಯಾನ ಮಾಡಿ ಅಂತ ಹೇಳ್ತೀನಿ. ನಾನು ಮಾಡ್ತೀನಪ್ಪ, ಮಾಡ್ತೀನಿ ಮಾಡ್ತೀನಿ ಅಂತಾರೆ.
ದರ್ಶನ್ಗೆ ಧ್ಯಾನ ಹೇಳ್ಕೊಟ್ಟೆ, ಅವರನ್ನ ನೋಡಿ ಬೇಸರ ಆಯ್ತು, ತಬ್ಬಿದ್ರು, ಕೈ ಕುಲುಕಿದ್ರು, ಮಾಜಿ ಕೈದಿ ಜೊತೆ ಮುಂದೇನಾಯ್ತು?
ಸರ್, ನಾನು ಭೇಟಿ ಮಾಡಿದಾಗ ಅವರು ಸ್ವಲ್ಪ ಡಲ್ಲಾಗಿದ್ದರು ಸರ್. ಡಲ್ಲಾಗಿದೆ, ದೇಹ ಸ್ಥಿತಿ ಸ್ವಲ್ಪ ಡಲ್ಲಾಗಿದೆ, ಮುಖ ಸ್ವಲ್ಪ ಡೌನ್ ಆಗಿದೆ, ಬಾಡಿ ಕೂಡ ಡೌನ್ ಡೌನ್ ಸ್ವಲ್ಪ ಸ್ವ ಚೂರೇ ಚೂರು. ಅವರು ಪುಸ್ತಕಗಳು ಓದೋದ್ರಿಂದ ಅವರು ಸ್ವಲ್ಪ ಧೈರ್ಯ, ಪುಸ್ತಕಗಳು ಧೈರ್ಯ ಕೊಡುತ್ತೆ ಅವ್ರಿಗೆ ಅಂತ ನಾನು ಅಂದ್ಕೊಳ್ತೀನಿ ಸರ್. ಅದೇ ಸ್ವಲ್ಪ ತುಂಬ ಡಲ್ಲಾಗಿದ್ದಾರೆ ಸರ್ ದರ್ಶನ್ ಸರ್, ತುಂಬ ಡಲ್ಲಾಗಿದ್ದಾರೆ.
ಇವರೆಗೂ ದರ್ಶನ್ರನ್ನ ಜೈಲಿನಲ್ಲಿ ಭೇಟಿ ಮಾಡಿದವರ ಮಾತು ಒಂದ್ ಕಡೆ ಆದ್ರೆ, ಈಗ ಸಿದ್ಧಾರೂಢ ಎಂಬ ದರ್ಶನ್ ಅಭಿಮಾನಿ ಆಡ್ತಾರೋ ಮಾತು ಬೇರೆಯದ್ದಾಗೆ ಕಾಣುತ್ತೆ. ಇಲ್ಲಿವರೆಗೂ ದರ್ಶನ್ರನ್ನ ಭೇಟಿ ಮಾಡಿದವರು ಕೈದಿಗಳ ಭೇಟಿಗಾಗಿ ನಿಗದಿಪಡಿಸಿರೋ ಜಾಗದಲ್ಲಿ ಮಾತ್ರ ಮೀಟ್ ಮಾಡಿರ್ತಾರೆ. ಆದ್ರೆ ದರ್ಶನ್ ಅಭಿಮಾನಿ ಅಂತ ಹೇಳ್ಕೊತಾರೋ ಈ ಸಿದ್ಧಾರೂಢ ಮಾತ್ರ ದರ್ಶನ್ ಇರೋ ಸೆಲ್ಗೆ ಹೋಗಿ ಭೇಟಿ ಮಾಡಿದ್ದಾನೆ. ಬರೋಬ್ಬರಿ ಹದಿನೈದು ನಿಮಿಷ ದರ್ಶನ್ ಜೊತೆ ಸಮಯ ಕಳೆದಿದ್ದಾನೆ. ಅಭಿಮಾನಿಯೊಬ್ಬ ಮರ್ಡರ್ ಕೇಸ್ನಲ್ಲಿ ಶಿಕ್ಷೆ ಅನುಭವಿಸಿದ್ದು ಕೇಳಿ ದರ್ಶನ್ ಭಾವುಕರಾದ್ರಂತೆ, ಆಟೋಗ್ರಾಫ್ ಕೂಡ ಕೊಟ್ರಂತೆ, ಜೊತೆಯಲ್ಲಿ ಬಿಸ್ಕೆಟ್ ಕೂಡ ತಿಂದ್ರಂತೆ. ಜೈಲಿನಲ್ಲಿ ದರ್ಶನ್ ರನ್ನ ಕಣ್ಣಾರೆ ಕಂಡಿರೋ ಅಭಿಮಾನಿ ಪಬ್ಲಿಕ್ ಟಿವಿಯ ಸಿನಿ ಅಡ್ಡ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾನೆ.
ಎಂಟನೇ ತಾರೀಕು ಪರಪ್ಪನ ಅಗ್ರಹಾರದಲ್ಲಿ ಅಧಿಕಾರಿಗಳ ಅನುಮತಿ ತೊಗೊಂಡು ನಾನು ದರ್ಶನ್ ಸರ್ನ ಭೇಟಿ ಮಾಡ್ತೀನಿ. ಅಧಿಕಾರಿಗಳು ಹೇಳ್ತಾರೆ, ನೋಡಿ ಯಾರಪ್ಪ ಯಾರೋ ನಿನ್ನ ಅಭಿಮಾನಿ ಅಂತಪ್ಪ, ಇವರು ಭೇಟಿ ಮಾಡೋಕ್ಕೆ ಬಂದಾರೆ ನಿನ್ನ, ನಾಳೆ ಬಿಡುಗಡೆ ಐತಂದು ಅಂತ ಅಂದಾಗ ಕಳಿಸ್ಕೊಡಿ ಕಳಿಸ್ಕೊಡಿ ಅಂತಾರೆ ಅವರು. ಅವ್ರ ರೂಮಲ್ಲೇ ಅವ್ರನ್ನ ಹೋಗ್ಬಿಟ್ಟು ರೂಮ್ ಮುಂದೆನೇ ಅವ್ರಿಗೆ thanks ಕೊಡ್ತಾರೆ, ಅವರೇ ಅವರೇ thanks ಕೊಡ್ತಾರೆ, ನಾನು thanks ತೊಗೊಳ್ತೀನಿ, ತಪ್ಕೊಳ್ತಾರೆ ನನ್ನ, ತುಂಬ ಖುಷಿಯಾಗುತ್ತೆ. ಬಟ್ ಆ ಜಾಗದಲ್ಲಿ ದರ್ಶನ್ ಸರ್ ನೋಡಿದ್ದು ತುಂಬ ಬೇಜಾರಾಗುತ್ತೆ ನನಗೆ, ಭಯಂಕರ ಬೇಜಾರಾಗುತ್ತೆ. ನಾವು ಏನೋ ಅಂದ್ಕೊಂಡು ಬಂದು, ನಾನು ಹೊರಗೆ ಬಂದ ತಕ್ಷಣ ದರ್ಶನ್ ಸರ್ನ ಭೇಟಿ ಮಾಡ್ಬೇಕು ಅಂದ್ಕೊಂಡೇ ಬಂದವು ನಾನು. ಬಟ್ ಆ ಜಾಗದಲ್ಲಿ ಭೇಟಿ ಮಾಡಿದ್ದು ತುಂಬ ನೋವು ನನಗೆ.
ಆಮೇಲೆ ಅವ್ರು ಒಳಗೆ ಕರ್ಕೊಂಡು ಹೋಗ್ತಾರೆ. ಒಳಗೆ ಕರ್ಕೊಂಡೋಗಿ ಒಂದು ಬಿಸ್ಕಟ್ ಪ್ಯಾಕೆಟ್ ಕೊಡ್ತಾರೆ ನನಗೆ. ಬಿಸ್ಕತ್ತು ನಾನು ದರ್ಶನ್ ಸರ್ಗೂ ಸರ್ ಸರ್ ನೀವು ತೊಗೊಳ್ಳಿ ಸರ್ ಅಂತೀನಿ. ಇಲ್ಲ ನೀನು ತಿನ್ನು ನೀನು ತಿನ್ನು ಅಂತಾರೆ.
ಅಂದಹಾಗೆ ದರ್ಶನ್ರನ್ನ ಭೇಟಿ ಮಾಡಿರೋ ಅವರ ಅಭಿಮಾನಿ ಕೂಡ ಅಧಿಕಾರಿಯೊಬ್ಬರನ್ನ ಮರ್ಡರ್ ಮಾಡಿ ಜೈಲ್ ಸೇರಿದವನು. ಇಪ್ಪತ್ತೆರಡು ವರ್ಷಗಳ ಕಾಲ ಶಿಕ್ಷೆ ಅನುಭವಿಸಿದವನು. ಅವರೇ ಹೇಳುವಂತೆ ಮರಣದಂಡನೆ ಶಿಕ್ಷೆ ಕೂಡ ಆಗಿತ್ತಂತೆ. ವಾರದ ಹಿಂದೆ ಅಷ್ಟೇ ಸನ್ನಡತೆಯ ಆಧಾರದ ಮೇಲೆ ಜೈಲಿಂದ ಬಿಡುಗಡೆಯಾಗಿದ್ದಾನೆ. ಜೈಲಿಂದ ರಿಲೀಸ್ ಆಗೋ ದಿನ ದರ್ಶನ್ ರನ್ನ ಭೇಟಿ ಮಾಡಿದ್ನಂತೆ. ಸನ್ನಡತೆ ಕಾರಣದಿಂದಾಗಿ ಮತ್ತು ಧ್ಯಾನದಲ್ಲಿ ಇವರು ಎಕ್ಸ್ಪರ್ಟ್ ಅನ್ನೋ ಕಾರಣಕ್ಕೆ ದರ್ಶನ್ ಭೇಟಿಗೆ ಅವಕಾಶ ಸಿಕ್ಕಿತಂತೆ. ಮೊದಲ ಬಾರಿಗೆ ದರ್ಶನ್ ರನ್ನ ಜೈಲ್ನಲ್ಲಿ ನೋಡಿದ ಅಭಿಮಾನಿ ಕಣ್ಣೀರಿಟ್ನಂತೆ. ಈ ನರಕ ನಿನಗೆ ಯಾಕೋ ದೇವಾ ಅಂತ ಕೈ ಮುಗಿದು ನಿಂತನಂತೆ. ಅಂದ ಹಾಗೆ ಈ ಅಭಿಮಾನಿ ಹತ್ಯೆಯಾಗಿರೋ ರೇಣುಕಾಸ್ವಾಮಿಯ ಜಿಲ್ಲೆಯವನು ಅನ್ನೋದು ಕಾಕತಾಳೀಯ.
ಸರ್, ನಾನು ಅವ್ರನ್ನ ಎರಡು ಸಾವಿರದ ಎರಡರಲ್ಲೇ ನಾನು ಭೇಟಿ ಮಾಡಿದ್ದು. ಅಲ್ಲಿ ಅಲ್ಲಿಂದ ಮತ್ತೆ ನಾನು ಅವ್ರನ್ನ ಯಾವತ್ತೂ ಅವ್ರನ್ನ ಭೇಟಿ ಮಾಡಿಲ್ಲ. ಬಟ್ ಇಂಥ ಸಂದರ್ಭ ಬರುತ್ತಂತ ಗೊತ್ತಿರಲಿಲ್ಲ. ಎರಡು ಸಾವಿರದ ಎರಡರಲ್ಲಿ ಅವ್ರನ್ನ ಭೇಟಿ ಮಾಡಿದಾಗ ಆ ದರ್ಶನ್ ಸರ್ಗೂ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭೇಟಿ ಮಾಡೋ ದರ್ಶನ್ ಸರ್ಗೂ ತುಂಬ ಲಾ ವ್ಯತ್ಯಾಸ ಇದೆ ಸರ್. ತುಂಬ ಒಳ್ಳೆಯ ವ್ಯಕ್ತಿ ಅವರು. ಅಂದರೆ ಎಲ್ಲರೂ ತುಂಬ ಪ್ರೀತಿಯಿಂದಲೇ ಮಾತಾಡಿಸ್ತಾರೆ, ಭಾಳ ಪ್ರೀತಿಯಿಂದ ಮಾತಾಡಿಸ್ತಾರೆ. ನನ್ನನ್ನಂತೂ ತುಂಬ ಪ್ರೀತಿಯಿಂದ ಮಾತಾಡಿಸಿದ್ರು. ಬೇರೆ ಬಗ್ಗೆ ಗೊತ್ತಿಲ್ಲ ನನಗೆ. ನನ್ನನ್ನು ತುಂಬ ಪ್ರೀತಿಯಿಂದ ಮಾತಾಡಿಸಿದ್ರು, ಹಗ್ ಮಾಡಿಕೊಂಡ್ರು. ಸೊ ಕೆಲವು ಸಜೆಷನ್ಗಳು ಕೊಟ್ಟರು, ಚೆನ್ನಾಗಿರು ಅಂತೆಲ್ಲ ನನಗೆ ಸಜೆಷನ್ ಕೊಟ್ಟರು. ಬಟ್ ಆ ಅಲ್ಲಿ ಅವರು ನನ್ನ ನನಗನ್ಸಿದಂಗೆ, ಯಾಕೆ ನಾನು ಇಪ್ಪತ್ತೊಂದು ವರ್ಷ ಜೈಲಲ್ಲಿ ಇದ್ದು ಬಂದಿದ್ದೀನಲ್ಲ, ನಿಜವಾಗೂ ಅಲ್ಲಿ ನರಕ ಅನುಭವಿಸ್ತಾರೆ ದರ್ಶನ್ ಸರ್. ನರಕದಾಗಲಿದ್ದಾರೆ ಅವರು, ನರಕದಲ್ಲಿದ್ದಾರೆ, ನರಕನೇ ಅನುಭವಿಸಿದ್ದಾರೆ ಸರ್ ಅವರು. ಖಂಡಿತ ಆ ನರಕದ ಜೀವನ ಜಲ್ದಿ ಏನೋ ಗ್ರಹಣ ಹಿಡಿದಿದೆ, ಸೂರ್ಯ ಗ್ರಹಣ ಸರಿತತೆ, ಸೂರ್ಯ ಮತ್ತೆ ಬೆಳಗ್ತಾನೆ ಅಂತ ಭರವಸೆ ಇದೆ ಸರ್ ನಮಗೆಲ್ಲ.
ದರ್ಶನ್ ಜೈಲು ಸೇರಿ ತಿಂಗಳೇ ದಾಟಿದೆ. ಅವರ ಆರೋಗ್ಯದಲ್ಲಿ ಸಾಕಷ್ಟು ಏರುಪೇರಾಗಿದೆ. ಈಗಲೂ ಅವರು ಜ್ವರದಿಂದ ಬಳಲ್ತಾ ಇದ್ದಾರೆ. ತೂಕ ಇಳ್ದಿದೆ, ಮೈ ಸೊರಗಿದೆ, ಅನಾರೋಗ್ಯ ನಿತ್ಯ ಕಾಡ್ತಾ ಇದೆ. ಅಕ್ಷರಶಃ ನರಕ ಯಾತನೆ ಅವರದ್ದು. ಇದನ್ನ ಅಭಿಮಾನಿ ಕಣ್ಣಾರೆ ಕಂಡಿದ್ದಾನೆ. ಹಾಗಾಗಿ ದರ್ಶನ್ ಅವರು ನರಕ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದ್ದಾನೆ. ದರ್ಶನ್ ಮೇಲಿರೋದು ಹತ್ಯೆಯ ಆರೋಪ. ಅಭಿಮಾನಿ ಕೂಡ ಮರ್ಡರ್ ಕೇಸ್ನಲ್ಲಿ ಜೈಲಿಗೆ ಹೋದವನು. ಇಂತಹ ಕೇಸ್ನಲ್ಲಿ ಜೈಲಿಗೆ ಬಂದಾಗ ಏನೆಲ್ಲ ದುಗುಡಗಳು ಎದುರಾಗುತ್ತೆ ಅನ್ನೋದನ್ನ ಸ್ವತಃ ಅಭಿಮಾನಿ ಅನುಭವಿಸಿದಾನೆ. ಅದನ್ನ ದರ್ಶನ್ ಕಣ್ಣಲ್ಲಿ ಕಂಡು ಗಾಬರಿಯಾಗಿದ್ದಾನೆ. ತನ್ನ ನೆಚ್ಚಿನ ನಟ ಖಿನ್ನತೆಯಿಂದ ಆಚೆ ಬರೋದಕ್ಕೆ ಧ್ಯಾನ ಹೇಳ್ಕೊಟ್ಟು ಬಂದಿದ್ದಾನೆ.
ದರ್ಶನ್ ಸರ್ ಹತ್ರ ಸ್ವಲ್ಪ ಹೊತ್ತು ಮಾತಾಡ್ತೀನಿ ನಾನು. ಆಮೇಲೆ ಅವ್ರ ಹತ್ರ ಮಾತಾಡ್ಬಿಟ್ಟು ನಾನು ಹೇಳ್ತೀನಿ, ಸರ್ ಆನಾಪಾನ ಸಾತಿ ಧ್ಯಾನ ಅಂತ ಇದು ಭಗವಾನ್ ಬುದ್ಧ ದೇವರು ಪಿರಮಿಡ್ ಧ್ಯಾನ, ಅದು ದಯವಿಟ್ಟು ಮಾಡ್ತೀರಾ ಸರ್ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾ ಧ್ಯಾನ ಅಂದರೆ ನನಗೆ ಗೊತ್ತಿಲ್ಲದಪ್ಪ ಅಂತಾರೆ ಅವ್ರು. ಏ ಅಂತಂದ್ರೆ ಇಲ್ಲ ಸರ್ ನಾನು ಮಾಡಿಸ್ತೀನಿ, ದಯವಿಟ್ಟು ಮಾಡಿಸಿ ಸರ್ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡಾಗ ನನ್ನ ನನ್ನ ಮನವಿಗೆ ಅವರು ಒಪ್ಕೊಳ್ತಾರೆ. ಒಪ್ಕೊಂಡು ಆಯಿತು ಮಾಡ್ತೀನಿ ಮಾಡ್ಸಪ್ಪ ಅಂತಂದಾಗ ಹತ್ತು ನಿಮಿಷ ಸಾರಿಗೆ ನಾನು ಧ್ಯಾನ ಅಂದರೆ ನಾನು ಅಣ್ಣ ಅಂತೀನಿ ಅವ್ರಿಗೆ, ಅಣ್ಣ ಧ್ಯಾನ ಮಾಡೋಣ ಅಂದಾಗ ಅವರು ನನ್ನ ಧ್ಯಾನನ ಒಪ್ಕೊಂಡು ಒಂದು ಹತ್ತು ನಿಮಿಷ ಧ್ಯಾನ ಮಾಡ್ತಾರೆ. ಏ ಚೆನ್ನಾಗಿದೆ ಕಣೋ ಇದು, ಕಂಟಿನ್ಯೂ ಮಾಡ್ಬೋದು, ಚೆನ್ನಾಗಿದೆ ಅಂತ ಹೇಳ್ತಾರೆ ಅವರು. ಖಂಡಿತ ಮಾಡಿ ಅಣ್ಣ, ನೀವು ಡೈಲಿ ಮಾಡಿ, ಆದರೆ ಈ ಜಾಗದಲ್ಲಿ ನಿಮಗೆ ಧ್ಯಾನ ತುಂಬ ಅಗತ್ಯ, ದಯವಿಟ್ಟು ಧ್ಯಾನ ಮಾಡಿ.
ಅಂತ ಹೇಳ್ತೀನಿ ನಾನು. ಮಾಡ್ತೀನಪ್ಪ, ಮಾಡ್ತೀನಿ ಮಾಡ್ತೀನಿ ಅಂತಾರೆ.
ಜೈಲಿಗೆ ದರ್ಶನ್ ವಿಐಪಿ ಆರೋಪಿ, ಜೊತೆಗೆ ಖ್ಯಾತ ನಟ ಕೂಡ. ಇಂಥವ್ರು ಜೈಲಿಗೆ ಬಂದಾಗ ತೀರಾ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಹಾಗಾಗಿ ದರ್ಶನ್ಗಾಗಿ ಸೆಪರೇಟ್ ಬ್ಯಾರಕ್ ಕೊಡ್ಲಾಗಿದೆ. ದರ್ಶನ್ ಭೇಟಿ ಅಷ್ಟು ಸಲೀಸಲ್ಲ, ಬೇರೆ ಯಾವ ಖೈದಿಗಳು ಇವ್ರ ಹತ್ರ ಬರೋಕಾಗಲ್ಲ. ಸೆಕ್ಯೂರಿಟಿ ಟೈಟು, ಇವ್ರಿಗೆ ಕೊಟ್ಟಿರೋ ಕೋಣೆಯಲ್ಲಿ ಒಬ್ರೇ ಇರ್ಬೇಕು. ಊಟನೂ ಅಲ್ಲಿಗೆ ಹೋಗುತ್ತೆ. ಇವರಲ್ಲಿಂದ ಆಚೆ ಎಲ್ಲಿಗೂ ಹೋಗೋ ಹಾಗಿಲ್ಲ. ಅದೇ ಗೋಡೆ, ಅದೇ ಜಂತಿ, ಒಂಟಿ ಜೀವನ. ನಿಜಕ್ಕೂ ನರಕ ಅಂತಾರೆ ಅಭಿಮಾನಿ ಸಿದ್ಧರೂಢ. ದರ್ಶನ್ ಸದ್ಯ ಅಂಥದ್ದೊಂದು ನರಕದ ಅನುಭವದಲ್ಲಿದ್ದಾರೆ. ಹಾಗಾಗಿ ಖಿನ್ನತೆಯು ಅವರನ್ನ ಕಾಡ್ತಾ ಇದೆಯಂತೆ.
ತುಂಬ ನೊಂದಿದ್ದಾರೆ ಅವರು, ತುಂಬ ನೊಂದ್ಬಿಟ್ಟಿದ್ದಾರೆ, ಭಯಂಕರ ಭಾಳ ನೋವಲ್ಲಿದ್ದಾರೆ ಅವರು. ಅವ್ರ ಹತ್ರ ಧೈರ್ಯ, ಅವ್ರಿಗೆ ಧೈರ್ಯ ಅಂದರೆ ಅವ್ರ ಮ ಅವ್ರ ಕುಟುಂಬನೇ ಧೈರ್ಯ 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 ಕೊಡಬೇಕು ಅವ್ರಿಗೆ, ಅವ್ರ ಅಭಿಮಾನಿಗಳು ಧೈರ್ಯ ಕೊಡಬೇಕಷ್ಟೇ. ತುಂಬ ನೋ ನೋವಲ್ಲಿದ್ದಾರೆ ಸರ್, ಭಾಳ ಭಾಳ ನೋವಲ್ಲಿದ್ದಾರೆ ಸರ್. ಹನ್ನೆರಡು ಇಂಟು ಹತ್ತು ಇರ್ಬೋದು ರೂಮು, ಆ ರೂಮಲ್ಲಿ ಒಬ್ಬರು ಇದ್ದಾರೆ ಸರ್ ಅವರು. ಅವ್ರ ಜೊತೆಲಿ ಯಾರನ್ನೂ ಹಾಕಿಲ್ಲ, ಸಿಂಗಲ್ ಒಬ್ಬರು ಇದ್ದಾರೆ ಅವರು.
ನನಗ್ ನೀನ್ ಸೆಲೆಬ್ರಿಟಿ, ನಿನಗೆ ನಾನು. ಜೈಲಲ್ಲಿ ದಾಸನ ಕಣ್ಣೀರ ಧಾರೆ. ಕುಗ್ಗಿದ್ದಾರೆ, ತುಂಬಾ ಡಲ್ ಆಗಿದ್ದಾರೆ, ಅವರಲ್ಲಿ ನರಕ ಅನುಭವಿಸ್ತಾ ಇದ್ದಾರೆ. ದರ್ಶನ್ ವಿಐಪಿ ಅಂದ ಮಾತ್ರಕ್ಕೆ ಎಲ್ಲಾ ಸವಲತ್ತು ಸಿಗುತ್ತೆ ಅಂದ್ರೆ ತಪ್ಪಾಗುತ್ತೆ. ಬೇರೆ ಕೈದಿಗಳಿಗೆ ಏನೆಲ್ಲ ಸಿಗುತ್ತೋ ಇವ್ರಿಗೂ ಅದೇ, ಅದೇ ಹಾಸಿಗೆ, ಅದೇ ತಲೆದಿಂಬು, ಅದೇ ಊಟ. ಹಾಗಾಗಿ ದರ್ಶನ್ ವಿಲ್ವಿಲಾ ಅಂತ ಒದ್ದಾಡ್ತಿದಾರಂತೆ. ಸುಖದ ಸುಪ್ಪತ್ತಿಗೆಯಲ್ಲಿ ದಿನದೂಡಿರೋ ದರ್ಶನ್ ಈಗ ನೆಲದ ಮೇಲೆ ಮಲಗಬೇಕು, ಸುಣ್ಣ ಬಣ್ಣದಲ್ಲಿ ಸೊರಗಿರೋ ಸೂರ್ ನೋಡ್ಬೇಕು, ಸುತ್ತ ಕಣ್ಣಾಡ್ಸಿದ್ರು ಸ್ಮಶಾನ ಮೌನ, ಇರಿದು ಕೊಲ್ಲುವ ವಾತಾವರಣ ಅದು. ಹಾಗಾಗಿ ದರ್ಶನ್ ಕುಸಿದು ಹೋಗಿದ್ದಾರೆ. ಇದರಿಂದ ಪಾರಾಗೋದು ಹೇಗೆ ಅಂತ ಯೋಚನೆ ಮಾಡ್ತಿದ್ದಾರೆ. ಎದುರಿಗೆ ಯಾರೇ ಬಂದ್ರೂ ಭಾವುಕರಾಗ್ತಾರೆ. ಒಟ್ನಲ್ಲಿ ದರ್ಶನ್ ಆರೋಪಿಯಾದ್ರೂ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರೆ.
ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಅದು. V I P treatment Darshan ಸರಿಗೆ ಕೊಟ್ಟೇ ಇಲ್ಲ. ಕೊಟ್ಟರೆ ಚೆನ್ನಾಗಿರ್ತೈತೆ ಏನೋ ಗೊತ್ತಿಲ್ಲ, ಆದರೆ ದರ್ಶನ್ ಸರಿಗೆ V I P V I P treatment treatment ಇಲ್ಲ ಸರ್. ಮಾಮೂಲು ಇದು ಇಲ್ಲಿದೆ ನೋಡಿ, ಇದು ಇದೇ ಇದೇ ಹಾಸಿಗೆ ಎಷ್ಟು ದಪ್ಪ ಇದೆ ತುಂಬ. ಜೈಲೇ ಜೈಲ್ದೇ ಜಮ್ಖಾನ, ಜೈಲ್ದೇ ಬೆಡ್ಶೀಟು, ಜೈಲ್ದೇ ಇದಿದೆ ಅಷ್ಟೇ. ಆದರೆ ಅದನ್ನು ಅದನ್ನೇ ಹೊತ್ಕೋಬೇಕು, ನೆಲದ ಮೇಲೆ ಮಲಗಬೇಕು. ನೆಲದ ಮೇಲೇ ಮಲಗ್ತಾರೆ ಸರ್ ಅವರು, ನೆಲದ ಮೇಲೇ ಮಲಗಬೇಕು. ಒಂದು ಸೊಳ್ಳೆ ಪರದೆ ಇದೆ ಅಷ್ಟೇ. ಇಂಥದ್ದೊಂದು ಇಪ್ಪತ್ತು ಲೀಟ್ರದ್ದು ಒಂದು ಕ್ಯಾನ್ ಇದೆ ಕುಡಿಲಿಕ್ಕೆ. ಗ್ರಂಥಾಲಯ ಗ್ರಂಥಾಲಯದಿಂದ ಬಂದಿರೋ ಬುಕ್ಸ್ಗಳಿದಾವೆ ಅವ್ರ ಹತ್ರ, ಆ ಬುಕ್ಸ್ಗಳು ಓದ್ತಾರೆ. ಬೇಜಾರಾದಾಗ ಅಲ್ಲಿ ಫೀಲ್ಡ್ ಇದೆ, ಫೀಲ್ಡಲ್ಲಿ ವಾಕ್ ಮಾಡ್ಬೋದು ಅವರು. ಅಲ್ಲಿ ಏನಿಲ್ಲ ಸರ್, ಏನು ಸ್ವ ಸೌಲಭ್ಯಗಳು ಕೊಟ್ಟಿಲ್ಲ ಅವ್ರಿಗೆ.
ಒಂದು ಕಡೆ ಜೈಲಿನ ವಾಸ ದರ್ಶನ್ರನ್ನ ಇರಿದು ಕೊಲ್ತಾ ಇದ್ರೆ, ಮತ್ತೊಂದು ಕಡೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ದಿನಕ್ಕೊಂದು ತಿರುವು ಪಡೀತಾ ಇದೆ. ತನಿಖಾಧಿಕಾರಿಗಳು ಹೊಸ ಹೊಸ ಸಾಕ್ಷ್ಯ ಜೋಡಿಸ್ತಾ ದರ್ಶನ್ ಅಂಡ್ ಗ್ಯಾಂಗ್ಗೆ ಶಿಕ್ಷೆ ಕೊಡಿಸ್ಲೇಬೇಕು ಅಂತ ಪಣ ತೊಟ್ಟಾಗಿದೆ. ಈ ವಿಚಾರ ಕೂಡ ದರ್ಶನ್ಗೆ ಆತಂಕ ತಂದಿದೆ. ರೇಣುಕಾಸ್ವಾಮಿ ಕೊಲೆ ನಂತರ ಈ ಪ್ರಕರಣದಿಂದ ಬಚಾವಾಗ್ತೀನಿ ಅಂದುಕೊಂಡಿದ್ದ ದರ್ಶನ್ ಲಾಕ್ ಆದ್ರು. ಆ ರೀತಿಯಲ್ಲಿ ಪೊಲೀಸರು ತನಿಖೆ ಮಾಡಿದ್ರು. ಈಗ ಮತ್ತಷ್ಟು ಸಾಕ್ಷ್ಯಗಳು ಪೊಲೀಸರಿಗೆ ಸಿಕ್ಕಿರೋದ್ರಿಂದ ಮುಂದೆ ಇನ್ನೇನ್ ಕಾದಿದ್ಯೋ ಅನ್ನೋ ಭಯ ದರ್ಶನ್ಗಿದ್ಯಂತೆ. ಆ ಭಯದಲ್ಲೂ ದರ್ಶನ್ ಬದುಕ್ತಾ ಇದ್ದಾರೆ. ಎಲ್ಲ ಕಡೆಯಿಂದಲೂ ಬರ್ತಾ ಇರೋ ಪ್ರೆಷರ್ಗೆ ತಲೆ ಭಾರ ಮಾಡ್ಕೊಂಡಿದ್ದಾರೆ.
ದರ್ಶನ್ಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅನ್ನೋ ವಿಚಾರವನ್ನ ಈಗಾಗಲೇ ವಿನೋದ್ ರಾಜ್ ಹೇಳಿದ್ದಾರೆ. ಯಾಕೆ ಹೀಗೆಲ್ಲ ಆಯ್ತು ಅಂತ ದರ್ಶನ್ಗೆ ವಿನೋದ್ ರಾಜ್ ಕೇಳಿದಾಗ ತಬ್ಬಿಕೊಂಡು ಅತ್ತು ಬಿಟ್ರಂತೆ ದರ್ಶನ್. ಅಲ್ಲಿಗೆ ದರ್ಶನ್ ತೀರಾ ಕುಗ್ಗಿದ್ದಾರೆ ಅನ್ನೋದು ಸ್ಪಷ್ಟ. ಏನೋ ಮಾಡೋಕ್ಕೋಗಿ ಇನ್ನೇನೋ ಆಗಿದೆ ಅನ್ನೋ ವಿಚಾರ ಅವ್ರನ್ನ ಕಿತ್ತು ತಿಂತಾ ಇದೆ. ಅದನ್ನ ನುಂಗೋಕ್ಕೂ ಆಗ್ತಿಲ್ಲ, ಉಗುಳೋಕ್ಕೂ ಆಗ್ತಿಲ್ಲ. ಒಟ್ನಲ್ಲಿ ದರ್ಶನ್ ಕ್ಷಣ ಕ್ಷಣಕ್ಕೂ ನೋವನ್ನ ಅನುಭವಿಸ್ತಾ ಇದ್ದಾರೆ. ಅಭಿಮಾನಿ ಹೇಳ್ಕೊಟ್ಟಿರೋ ಧ್ಯಾನ ಎಷ್ಟ್ರ ಮಟ್ಟಿಗೆ ವರ್ಕ್ ಆಗುತ್ತೋ ದರ್ಶನ್ ಅವರೇ ಹೇಳಬೇಕು. ಆದ್ರೆ ಸದ್ಯ ಹೇಳೋಕ್ಕಾಗಲ್ಲ, ಅನುಭವಿಸ್ಲೇಬೇಕು.
ಏನಿಲ್ಲ, ನಾನು ನೋಡಿಬಿಟ್ಟು ಮಾತಾಡಿಸ್ಬಿಟ್ಟು ನೋಡೋಣ ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ಬಿಟ್ಟು ಮಾತಾಡಿಸ್ಕೊಂಡು ಒಂದು ಒಂದು ಒಂದೆರಡು ಒಳ್ಳೆ ಮಾತಾದರೂ ಹೇಳಬೇಕು ಅಂತ ಅನ್ನಿಸ್ತು. ಕಷ್ಟ ಸುಖಗಳು ಎಲ್ಲ ಸೇರಿನೇ ಬಂದಿರ್ತವೆ. ಕೆಲವು ಸಮಯ ಎಲ್ಲವೂ ಚೆನ್ನಾಗಿದ್ದಾಗ ಏನೋ ಒಂದು ದೃಷ್ಟಿ ಪರಿಹಾರ, ನಮ್ಗೆ ಏನು ಕೆಟ್ಟ ಗಳಿಗೆಗಳು ಹೇಗೀಗ ಆಗೋಗ್ಬಿಡುತ್ತೆ ಅಂತಲೇ ನಮಗೇನೆ ಆಶ್ಚರ್ಯ ಆಗೋಗುತ್ತೆ. ಅವರೇ ತಿಂಗಳಿಂದ ಒಂದು ಕಡೆ ಪ್ರಾಣ ಕಳ್ಕೊಂಡವ್ರ ಮನೆ ನೋವು, ಇನ್ನೊಂದು ಅಭಿಮಾನಿಗಳ ಮಧ್ಯೆ ಸಂತೋಷವಾಗಿ ಎಲ್ಲ ನಿರ್ಮಾಪಕರ ಜೊತೆಯಲ್ಲಿ ದಿನ ಅವರ ಕಾರ್ಯಚ ಕಾರ್ಯಾಚರಣೆಗಳು, ಅವರ ಒಂದು ದಿನಚರಿಯೆಗಳು ಹೇಗಿದ್ವು, ಹೇಗೆ ಬದಲಾವಣೆ ಆಗೋಗ್ಬಿಟ್ವು.
ದರ್ಶನ್ ಕೂಡ ಎಲ್ಲ ಖೈದಿಗಳಂತೆ ಜೈಲಲ್ಲಿದ್ದಾರೆ ಅನ್ನೋದು ನಿಕ್ಕಿಯಾಯ್ತು. ದರ್ಶನ್ ಜೈಲಲ್ಲಿ ಹೇಗಿದ್ದಾರೆ ಅನ್ನೋದನ್ನ ಅಭಿಮಾನಿ ಇಂಚಿಂಚು ಬಿಚ್ಚಿಟ್ಟಿದ್ದಾರೆ. ದರ್ಶನ್ ಅಂಡ್ ಗ್ಯಾಂಗ್ ಕೊಲೆ ಮಾಡಿದ್ದಾರೆ ಎನ್ನಲಾದ ರೇಣುಕಾಸ್ವಾಮಿ ಚಿತ್ರದುರ್ಗದವರು. ಜೈಲಲ್ಲಿ ಭೇಟಿ ಮಾಡಿರೋ ಅಭಿಮಾನಿ ಕೂಡ ಇದೇ ಜಿಲ್ಲೆಯವನು. ಇದು ಕಾಕತಾಳೀಯವಾದ್ರೂ ಚಿತ್ರದುರ್ಗ ಜಿಲ್ಲೆ ಹೆಸರು ಕೇಳಿದ ಮೇಲೆ ದರ್ಶನ್ಗೆ ಏನಾಗಿರ್ಬೇಡ, ದರ್ಶನ್ ನಿರಪರಾಧಿಯಾಗಿ ಜೈಲಿಂದ ಆಚೆ ಬರ್ತಾರೆ ಅನ್ನೋ ವಿಶ್ವಾಸ ಅಭಿಮಾನಿಯದ್ದು. ಎಲ್ರಿಗೂ ಅದೇ ವಿಶ್ವಾಸ ಇದೆ. ಆದ್ರೆ ಸಿಕ್ಕಿರೋ ಸಾಕ್ಷ್ಯಗಳು ಏನ್ ಹೇಳ್ತಿವೆ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ.
ಯಾವ ಊರು, ಏನು ಹೆಸರು ನಿಂದು ಅಂತಂದರು. ನಾನು ತುರುವನೂರು ಸಿದ್ಧಾರೂಢ, ಏನು ಕೇಸಲ್ಲಿ ಬಂದಿದ್ಯಾ ನಾನೆಲ್ಲ ಹೇಳಿದೆ. ಎಷ್ಟು ವರ್ಷ ಇದ್ದೆ? ಇಪ್ಪತ್ತೊಂದು ವರ್ಷ. ಹಾಂ, ಇಪ್ಪತ್ತೊಂದು ವರ್ಷ ಇದ್ದೆ ನೀನು ಜೈಲಲ್ಲಿ ಮರ್ಡರ್ ಕೇಸಲ್ಲಿ ಅಂತಂದರು. ಒಂದು ಸಲ ಏನೋ ಮಿಸ್ಟೇಕ್ ಆಯಿತು, ಅದು ಇಪ್ಪತ್ತೊಂದು ವರ್ಷ ಜೈಲಲ್ಲಿ ಇರಬೇಕಾಯ್ತು ಸರ್ ಅಂತಂದಾಗ, ಹೌದಾ ಅಂತಂತಾರೆ ಅವರು. ಸರಿ, ಸಿಕ್ಕಿರೋ ಅವಕಾಶನ ಹಾಂ ಒಳ್ಳೆ ರೀತಿಯಲ್ಲಿ ಬಳಸ್ಕೊ, ತಪ್ಪು ನಿರ್ಧಾರಗಳ ತಗೊಳಕ್ಕೆ ಹೋಗ್ಬೇಡ, ಎಲ್ಲರನ್ನೂ ಪ್ರೀತಿಸೋ ಅವಕಾಶ ನಿನಗೆ ಸಿಗಲಿ, ಪ್ರೀತಿಸೋ ಹೃದಯ ಇಟ್ಕೋ ಅಂತ ಅವರು ನನಗೆ ಸಜೆಷನ್ ಕೊಡ್ತಾರೆ sir.
Sharanu Hullur, entertainment bureau, Public T V.